ನಮಸ್ತೆ ಸ್ನೇಹಿತರೆ, ಪ್ರಥಮ ಬಿ ಎ ಬಿ ಕಾಮ್ನವರ ಕನ್ನಡದಲ್ಲಿ ಎರಡು ಪುಸ್ತಕಗಳನ್ನು ಕೊಟ್ಟಿದ್ದಾರೆ. ಅನೇಕ ಜನರು ಇದರಲ್ಲಿ ಯೋಚನೆ ಮಾಡುವಂಥದ್ದು ಏನು ಅಂದರೆ, ಯಾವುದಾದ್ರೂ ಒಂದು ಪುಸ್ತಕವನ್ನು ಓದಿದರೆ ಸಾಕು ಬರಿಬಹುದು ಅಂತ. ಆದರೆ ನಿಮ್ಮ ಒಂದು ಯೋಚನೆ ತಪ್ಪು. ನೀವು ಆ ರೀತಿ ಮಾಡಲೇಬಾರ್ದು. ಯಾಕಂದರೆ ಅವರು ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿಯಾಗಿ ಕೊಟ್ಟಿರ್ತಾರೆ ಅಂದರೆ, ವಿಭಾಗ ಬಿಯಲ್ಲಿ ಹೊಸಗನ್ನಡ ಕವಿತೆಗಳು ಮತ್ತು ನಾಟಕಗಳ ಪುಸ್ತಕದಿಂದ ಪ್ರಶ್ನೆಯನ್ನು ಕೊಟ್ಟಿರ್ತಾರೆ. ಅದಾದ ನಂತರ ವಿಭಾಗ ಬಿ ನೋಡಿದರೆ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕ, ಇದರಲ್ಲಿಯೇ ಅವರು ಪುನಃ ಪ್ರಶ್ನೆಯನ್ನು ಕೊಡುವಂಥದ್ದು. ನಂತರ ಕೊನೆಯದಾಗಿ ವಿಭಾಗ ಸಿಯಲ್ಲಿ ಪ್ರಬಂಧ ಮತ್ತು ಆಡಳಿತ ಕನ್ನಡವನ್ನು ಕೊಟ್ಟಿರ್ತಾರೆ. ಪುಸ್ತಕ ಎರಡನೇ ಪುಸ್ತಕ ಇದೆಯಲ್ಲ, ಅದರಲ್ಲಿ ವಿಭಾಗ ಸಿಯಿಂದ ಪ್ರಬಂಧ ಮತ್ತು ಆಡಳಿತ ಕನ್ನಡವನ್ನು ಅವರು ಕೊಡುವಂಥದ್ದು. ಒಟ್ಟು ಆಡ್ ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಒಟ್ಟು ಇರುವಂಥ ಅಂಕಗಳು ಮೂವತ್ತು ಅಂಕಗಳು ನಮಗೆ ಸಿಗುವಂಥದ್ದು. ಅದರಿಂದ ನೀವು ಯಾವುದಾದ್ರೂ ಒಂದು ಪುಸ್ತಕವನ್ನು ಕೂಡ ಓದುವುದನ್ನು ಬಿಟ್ಟರೆ ನಿಮಗೆ ಆ ಒಂದು ಮೂವತ್ತು ಅಂಕ ಕಳೆದುಕೊಳ್ಬೇಕಾಗ್ತದೆ. ಅದಕ್ಕೆ ಅದಕ್ಕೋಸ್ಕರ ಎರಡು ಪುಸ್ತಕದಲ್ಲಿಯೂ ಕೂಡ ನೀವು ಆಯ್ಕೆ ಮಾಡಿ ಓದ್ಕೊಳ್ಬೇಕು. ಯಾವುದನ್ನು ನೀವು ಮುಖ್ಯವಾಗಿ ಓದ್ಕೊಳ್ಬೇಕು ಅಂತ ಅಂದರೆ, ಪುಸ್ತಕ ಮೊದಲನೇದಲ್ಲಿ ಅಂದರೆ ಕೋರ್ಸ್ ಒಂದರಲ್ಲಿ ಮುಖ್ಯವಾಗಿ ನೀವು ಹೊಸಗನ್ನಡದ ಕವಿತೆಗಳನ್ನೆಲ್ಲ ಒಮ್ಮೆ ನೋಡ್ಕೊಂಡು ಹೋಗಬೇಕು. ಅದರಲ್ಲಿ ಒಳಗಿರುವಂಥ ವಿಷಯಗಳ ಬಗ್ಗೆ ತಿಳ್ಕೊಳ್ಬೇಕು. ಆ ಪದ್ಯ ಹೊಸಗನ್ನಡ ಕವಿತೆಯು ಯಾವ ವಿಷಯವನ್ನು ಒಳಗೊಂಡಿದೆ, ಅದರ ಅರ್ಥವೇನು ಅಂದರೆ ಒಂದು ಸಣ್ಣ ಒಂದು ಲೈನ್ನಷ್ಟಾದರೂ ನೀವು ತಿಳ್ಕೊಳ್ಬೇಕು. ಯಾಕಂದರೆ ಅವರು ಇಲ್ಲಿ ಮೊದಲಿಗೆ ಸಂದರ್ಭ ಸಹಿತ ಬರೀಲಿಕ್ಕೆ ಕೊಡ್ತಾರೆ. ಆವಾಗ ನಿಮಗೆ ಅವರು ಯಾವ ಪದ್ಯ ಕೊಟ್ಟರೂ ನಿಮಗೆ ಇದು ಈ ಪದ್ಯದಿಂದ ಅಂತ ಗೊತ್ತಾಗಬೇಕು ಅಂತಾದರೆ ನೀವು ಅದರ ವಿಷಯವನ್ನು ತಿಳ್ಕೊಳ್ಬೇಕು. ಆ ವಿಷಯ ನಿಮಗೆ ಗೊತ್ತಿದ್ದರೆ ಮಾತ್ರ ನೀವು ಅದಕ್ಕೆ ಏನಾದರೂ ಒಂದು ವಿಷಯವನ್ನಾದರೂ ಬರೀಲಿಕ್ಕೆ ಸಾಧ್ಯ, ಇಲ್ಲದಿದ್ದರೆ ಸಾಧ್ಯ ಇಲ್ಲ. ನೋಡಿ, ಈ ಕವಿತೆಯನ್ನು ನೋಡಿದಾಗ ನಾನು ಹಳೆಯ ವಿಡಿಯೋದಲ್ಲಿ ನಿಮಗೆ ಎಲ್ಲ ಕೂಡ ಹೆಚ್ಚಿನ ಪದ್ಯ ಸಾರಾಂಶವನ್ನು ಕೂಡ ನಾನು ನಿಮಗೆ ತಿಳಿಸಿದ್ದೇನೆ. ನೋಡಿ, ಇದರಲ್ಲಿ ನಿಮಗೆ ಗೊತ್ತಾಗ್ತದೆ, ಒಂದರಲ್ಲಿ ಇದು ಅಥವಾ ಇದನ್ನು ಬರೀಲಿಕ್ಕೆ ಯಾವುದಾದ್ರೂ ಒಂದನ್ನು ಬರೀಲೇಬೇಕು ನೀವು. ಎರಡು ಎರಡನೇದಲ್ಲಿ ಕೂಡ ಹಾಗೆ ಇದು ಅಥವಾ ಇದನ್ನು ಬರೀಲೇಬೇಕು. ಇವಾಗ ಇದರಲ್ಲಿ ನೋಡಿ, ನೋಡ್ಕೊಂಡು ಹೋಗಿ. ಅದರಲ್ಲಿ ಏನಾದರೂ ನಿಮಗೆ ಗೊತ್ತಾಗ್ತದೆ ಅಂತಾದರೆ ಆ ಪದ್ಯದ ವಿಷಯದ ಬಗ್ಗೆ ಬರಿತಾ ಹೋಗಿ. ಇವಾಗ ಇಲ್ಲಿ ನೋಡಿ, ನಾನು ಕಳ್ ಕಳೆದ ವಿಡಿಯೋದಲ್ಲಿ ಒಂದು ಪದ್ಯವನ್ನು ಮಾಡಿದ್ದೆ. ಅದು ಯಾವುದು ಅಂದರೆ ನೋಡಿ, ಇದು ಬಿಲ್ವ ಮಠ ಈಗೀಗ ಬಿಲದ ಮಠವಾಗಿರಬಹುದು, ಯಾರಲ್ಲಿಯೂ ಇಲ್ಲ ಶಿವನ ಹುಚ್ಚು, ಸಿಕ್ಕಿದ್ದು ಸಿಕ್ಕಷ್ಟು ಮುಕ್ಕಿ ಕಣ್ಮರೆಯಾಗಿ ಬದುಕಿರುವ ಇಲಿಗಳೇ ಇಲ್ಲಿ ಹೆಚ್ಚು. ಇಲಿ ಅಂತ ಬಂದಿರುವಂಥದ್ದು. ನಾನು ಹೊಸಗನ್ನಡದ ಕವಿತೆಯಲ್ಲಿ ಪದ್ಯವನ್ನು ಮಾಡುವಾಗ ಆ ಒಂದು ಇಲಿಯ ಕಥೆಯನ್ನು ಕೂಡ ಹೇಳಿದ್ದೆ. ಆ ವಿಡಿಯೋವನ್ನು ನೋಡಿದವರಿಗೆ ಅದರ ಬಗ್ಗೆ ಗೊತ್ತಾಗ್ತದೆ. ಅದು ಯಾವ ಪದ್ಯದಿಂದ ಬಂದಿರುವುದು ಅಂತಂದರೆ ದಾಸಿಮಯ್ಯ ಮತ್ತು ಬೆಕ್ಕು. ಇಲ್ಲಿ ಬೆಕ್ಕು ಇಲಿಯನ್ನು ಹಿಡಿಯುವಂತಹ ಒಂದು ವಿಷಯ ಬರ್ತದೆ. ಆ ಒಂದು ಇಲಿ ಅಂತ ಬಂದ ತಕ್ಷಣ ನಿಮಗೆ ಆ ಪದ್ಯ ಎಲ್ಲಿಂದ ಬಂತು ಅಂತ ಗೊತ್ತಾಗಬೇಕು. ಅದು ದಾಸಿಮಯ್ಯ ಮತ್ತು ಬೆಕ್ಕು ಪದ್ಯದಿಂದ ಬಂದಿದೆ. ನೀವಾಗ ಏನಂತ ವಿವರಿಸ್ತಾ ಹೋಗಬೇಕು ಅಂತ ಅಂದರೆ, ಒಂದು ಈ ಒಂದು ಕವಿತೆಯು ದಾಸಿಮಯ್ಯ ಮತ್ತು ಬೆಕ್ಕು ಬಿಲ್ವ ಮಠ ಈಗೀಗ ಬಿಲದ ಮಠವಾಗಿಹುದು ಅಂತ ಸ್ವಲ್ಪ ಬರೆದು ನಂತರ ಈ ಕವಿತೆಯು ದಾಸಿಮಯ್ಯ ಮತ್ತು ಬೆಕ್ಕು ಎಂಬ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಎಕ್ಕುಂಡಿಯವರು ಬರೆದಿರುವಂತಹ ದಾಸಿಮಯ್ಯ ಮತ್ತು ಬೆಲ್ ಬೆಕ್ಕು ಕವಿತೆಯಲ್ಲಿ ಯಾವ ರೀತಿ ಒಂದು ಬೆಕ್ಕು ಇಲಿಯನ್ನು ಹಿಡಿಯಲು ಪ್ರತಿದಿನ ಅದು ಅಲ್ಲಿಯೇ ಕುಳಿತಿರುತ್ತದೆಯೋ ಅದೇ ರೀತಿಯಿಂದ ಆ ರೀತಿಯಲ್ಲಿ ವಿವರಿಸ್ತಾ ಹೋಗುವಂಥದ್ದು. ಇದು ನಿಮಗೆ ನಾಲ್ಕು ಮಾರ್ಕನ್ನು ಕೊಡುವಂಥದ್ದು. ಆದ ಕಾರಣ ನೀವು ಸಾಧ್ಯ ಆದಷ್ಟು ಒಂದು ಪುಟದಷ್ಟಾದರೂ ಬರೀರಿ. ಅದಾದ ನಂತರ ನೋಡಿ, ಇದರಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದು ಅಂತ ಎಲ್ಲವೂ ಕೂಡ ಇದರಲ್ಲಿ ಮುಖ್ಯವಾಗಿರ್ತದೆ. ಯಾಕಂದರೆ ಪ್ರಶ್ನೆಗಳನ್ನು ಕೊಡ್ತಾರೆ ಹೌದು, ಆದರೆ ಸಂದರ್ಭಗಳನ್ನೆಲ್ಲ ಕೊಟ್ಟರೆ ನಮಗೆ ಬರೀಲಿಕ್ಕೆ ಗೊತ್ತಾಗಬೇಕು ಅಂತಾದರೆ ಎಲ್ಲ ಒಂದು ಕವಿತೆಗಳ ಅರ್ಥವನ್ನು ತಿಳ್ಕೊಳ್ಳಿ. ಮೊದಲನೇದಾಗಿ ನೋಡಿ, ಹುತ್ತರಿ ಹಾಡು. ಇದು ಯಾವುದರ ಬಗ್ಗೆ ವಿಷಯ ಇದೆ? ಕೊಡಗಿನ ಹಬ್ಬದ ಬಗ್ಗೆ ಇದೆ ಅಂತ ಒಂದು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರಿತಾ ಹೋಗಿ. ಬರೆದವರು ಯಾರು ಅಂತ ಕೂಡ ಬರ್ಕೊಳ್ಳಿ. ಯಾಕಂದರೆ ಸಂದರ್ಭವನ್ನು ಬರೀರಿ ಅಂತ ಹೇಳುವಾಗ ಆ ಕವಿ ಕವಿಯನ್ನು ಕೂಡ ನಾವು ಬರೆದ್ರೆ ಉತ್ತಮ. ದುಃಖ ಸೇತು. ದುಃಖ ಸೇತು ಏನು ಬಗ್ಗೆ ಇದೆ ಅಂದರೆ ಹೆಣ್ಣಿನ ದಾರುಣವಾಗಿ ಸಾವಾಗಿರುವಂಥದ್ದು. ಹೆಣ್ಣಿಗೆ ಅನ್ಯಾಯ ಆಗಿದೆ, ಶೋಷಣೆಯಾಗಿದೆ, ಅಲ್ಲಿ ದಾರುಣವಾಗಿ ಅವಳು ಸಾವನ್ನಪ್ಪಿರುವ ಬಗ್ಗೆ ದುಃಖ ಸೇತು ಇದೆ. ಇನ್ನು ಹಿ ನೀ ಹಿಂಗ ನೋಡಬೇಡ ನನ್ನ ಯಾವ ಪದ್ಯದ ವಿಷಯ ಇದೆ ಅಂದರೆ ತಾಯಿ ಸತ್ತ ಮಗುವಿನ ಒಂದು ವಿಷಯ ಅದರಲ್ಲಿ ಬರ್ತದೆ.
ಈ ರೀತಿಯಾಗಿ ನೀವೊಂದು ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಂಡು ಪ್ರತಿ ಒಂದು ಪದ್ಯವು ಯಾವ ವಿಷಯದ ಬಗ್ಗೆ ಬರ್ತದೆ ಅಂತ ನೆನಪಲ್ಲಿ ಇಟ್ಕೊಳ್ಳಿ. ಅಷ್ಟು ಗೊತ್ತಿದ್ದರೆ ಯಾವ ಸಂದರ್ಭ ಸ್ವಾರಸ್ಯ ಬಂದರೂ ಕೂಡ ನಿಮಗೆ ಬರೀಲಿಕ್ಕೆ ಕಷ್ಟ ಆಗೋದಿಲ್ಲ. ಆವಾಗ ನಿಮಗೆ ಯಾವ ಇದು ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ ಅಂತ ಗೊತ್ತಾಗ್ತದೆ. ಅದಾದ ನಂತರ ನೀವು ಓದಲೇಬೇಕಾದಂಥ ವಿಷಯ ಅಂದರೆ ಕಠಿಣ ಪದಗಳ ಅರ್ಥ. ಇದನ್ನು ಕೂಡ ನಾನು ಒಂದು ವಿಡಿಯೋದಲ್ಲಿ ಹಾಕಿದ್ದೇನೆ, ಕಳೆ ಕಠಿಣ ಪದಗಳ ಅರ್ಥವನ್ನು ಕಲೀರಿ ಅಂತ. ಅದಷ್ಟನ್ನು ಕಲಿತ್ರೆ ಸಾಧಾರಣವಾಗಿ ನೀವು ಬರಿಬೋದು. ಅದರಲ್ಲಿ ಡೌಲು, ಆಮೇಲೆ ತಿಮಿರ, ಆ ರೀತಿಯೆಲ್ಲ ನಾನು ಬರೆದಿದ್ದೇನೆ. ಒಂದು ನಿಮಿಷ ಇದು ನೋಡಿ. ಇದಿಷ್ಟು ತುಂಬಾ ಮುಖ್ಯವಾಗಿರುವಂತಹ ಕಠಿಣ ಪದಗಳ ಅರ್ಥ. ಇದಿಷ್ಟನ್ನು ಓದ್ಕೊಂಡ್ರೆ ಸಾಧಾರಣ ಎಂಟು ಪದಗಳಿಗೆ ಖಂಡಿತವಾಗಿಯೂ ನೀವು ಬರಿಬಹುದಾಗಿದೆ. ನೋಡಿ, ಕೋಲಿ ಅಂದರೆ ಕೊಠಡಿ, ಡೌಲು ಅಂದರೆ ಅಹಂಕಾರ. ಇನ್ನು ಯಾವುದು ಬಂದಿದೆ ಅದರಲ್ಲಿ? ಬಿಮ್ಮನೆ ಅಂದರೆ ಬಿಮ್ಮನೆ ಅಂತ ಹಾಕಲಿಲ್ಲ ಇದರಲ್ಲಿ. ನೀವು ಈ ರೀತಿಯಾಗಿ ಓದ್ತಾ ಹೋಗಬೇಕು ಆದಷ್ಟು. ನೋಡಿ, ತಿಮಿರ ಬಂದಿದೆ. ತಿಮಿರ ಅಂದರೆ ಕತ್ತಲೆ, ತಿಮರ ತಿಮಿರ ಅಂದರೆ ಕತ್ತಲೆ ಅಂತ ಬಂದಿದೆ. ಆಮೇಲೆ ಬೇರೆ ಯಾವ್ದು ಬಂದಿದೆ? ಇನ್ನು ಕೆಲವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿ ಅದನ್ನು ಕೆಲವು ಮುಖ್ಯವಾದನ್ನು ಬರಿತಾ ಹೋಗಬೇಕು. ಆವಾಗ ನಿಮಗೆ ಬರಿ ಆ ಒಂದು ಬರೆದಾಗ ನಿಮಗೆ ಅದು ಯಾವತ್ತೂ ನೆನಪಲ್ಲಿರ್ತದೆ. ಇನ್ನು ಅದಾದ ನಂತರ ಯಾವುದನ್ನು ಓದ್ಕೊಳ್ಬೇಕು? ಸಂದರ್ಭ ಸ್ವಾರಸ್ಯವನ್ನು ಕೇಳ್ತಾರೆ. ಅದು ನಮಗೆ ಹೊಸಗನ್ನಡ ಕವಿತೆ ಮತ್ತು ನಾಟಕಗಳಲ್ಲೇ ಬರುವಂಥದ್ದು. ನೋಡಿ, ಹೊಸ ಕನ್ನಡ ಮತ್ತು ನಾಟಕಗಳಲ್ಲಿ ಅದನ್ನು ಅವರು ಕೊಟ್ಟಿರ್ತಾರೆ. ಸಾಧಾರಣ ಒಳ್ಳೆಯ ಹಂದಿ ಸಹವಾಸ ಆಯಿತು, ಅದು ನಿಮ್ಮ ಈ ನಾಟಕದ ಭಾಗದಿಂದಲೂ ಕೂಡ ಅವರು ಹೆಕ್ಕಿ ಕೊಡುವಂಥದ್ದು ಕಾಣ್ಬೋದು. ನೋಡಿ, ಇದು ಕಾಲ ನಿಲ್ಲುವುದಿಲ್ಲ ಪಾಠದಿಂದ ಬಂದಿರುವಂಥದ್ದು, ಪದ್ಯದಿಂದ, ಕವನ ಇದು ನಮ್ಮ ಹೊಸಗನ್ನಡ ಕವಿತೆಯಿಂದ ಬಂದಿರುವಂಥದ್ದು ಕಾಲ ನಿಲ್ಲುವುದಿಲ್ಲ, ಚೆನ್ನವೀರ ಕಣವಿಯವರು ಬರೆದಿರುವಂಥದ್ದು. ಆಮೇಲೆ ಕಾಣದೇನೋ ದಾರಿ ಹೋಕನೆ, ನಿಮಗೆ ಗೊತ್ತಿರ್ಬೋದು, ಕಣಿವೆಯ ಮುದುಕದಲ್ಲಿ ಬರ್ತದೆ. ಕಣಿವೆಯ ಮುದುಕ ಅಂದರೆ ಅಲ್ಲಿ ಆ ಒಂದು ದಾರಿಯಲ್ಲಿ ನಡ್ಕೊಂಡು ಹೋಗುದು, ಆ ಒಂದು ದಾರಿಯಲ್ಲಿ ನಡ್ಕೊಂಡು ಹೋಗಿರುವಂಥ ಒಂದು ಕತೆ ನೀವು ಕೇಳಿರ್ಬೋದು.
ಅದನ್ನು ಓದ್ಕೊಳ್ಬೇಕು. ಇದನ್ನು ಇಲ್ಲಿ ಈ ಒಂದು ಸಂದರ್ಭ ಸ್ವಾರಸ್ಯ ಇದೆಯಲ್ಲ, ಅವರು ನೇರವಾಗಿ ಕೊಟ್ಟಿರ್ತಾರೆ ನಿಮಗೆ. ಅದು ಯಾವ ಕವ ಕವಿತೆಯಿಂದ ಬಂದಿದೆ ಅಥವಾ ಯಾವ ನಾಟಕದಿಂದ ಬಂದಿದೆ ಎಲ್ಲ ಕೂಡ ಗೊತ್ತಾಗ್ತದೆ. ಸಾಧಾರಣ ನೀವು ಅದನ್ನು ಓದ್ಕೊಂಡಿದ್ರೆ ಇದಾಯ್ತಾ. ಅದಾದ ನಂತರ ವಿಭಾಗ ಬಿಯಲ್ಲಿ ಈಗ ಪ್ರಶ್ನೆಗಳ ಸರದಿ, ಪ್ರಶ್ನೆಗಳು ಬರುವಂಥದ್ದು. ಇದು ಕೂಡ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕದಿಂದ ಬರುವಂಥದ್ದು. ಹೊಸಗನ್ನಡದ ಕವಿತೆ ಮತ್ತು ನಾಟಕದಲ್ಲಿ ಸಂದರ್ಭ ಸ್ವಾರಸ್ಯ ಎಲ್ಲ ಅದರಲ್ಲೇ ಬಂದಿರುವ ಬರುವಂಥದ್ದು. ಆದ ಕಾರಣ ಕೋರ್ಸ್ ಒಂದನ್ನು ನೀವು ಹೆಚ್ಚು ಓದ್ಕೊಳ್ಬೇಕಾಗ್ತದೆ, ಆಯಿತಾ. ಅದಾದ ನಂತರ ಪ್ರಶ್ನೆಗಳು ಪ್ರಶ್ನೆಗಳು ಕೂಡ ಹಾಗೆ ನೀವು ಏನು ಮಾಡಬೇಕು ಅಂದರೆ ನಾಟಕದಲ್ಲಿ ಒಂದು ಎರಡು ನಾಟಕಗಳಷ್ಟನ್ನು ಕಲಿಬೇಕು. ನಾಟಕದಲ್ಲಿ ಯಾವುದಾದ್ರೂ ಎರಡಾದರೂ ನಾಟಕವನ್ನು ಕಲೀಲೇಬೇಕಾಗ್ತದೆ. ಯಾಕಂದರೆ ಅವರು ಈ ರೀತಿಯ ಪ್ರಶ್ನೆಯನ್ನು ಕೊಟ್ಟರೆ ಆಗ ನಮಗೆ ನಾಟಕವನ್ನು ಬರೀಲೇಬೇಕಾಗ್ತದೆ. ಅವರು ನೋಡಿ, ಕಾಲ ನಿಲ್ಲುವುದಿಲ್ಲ ಒಂದು ಕವಿತೆ ಬಗ್ಗೆ ಕೊಟ್ಟಿದ್ದಾರೆ, ಅಥವಾ ರಂಗೋಲಿ ಮತ್ತು ಮಗ, ರಂಗೋಲಿ ಮತ್ತು ಮಗವನ್ನು ಕೊಟ್ಟಿದ್ದಾರೆ. ಇದು ಕೂಡ ಅವರು ಕವಿತೆಯಿಂದ ಕೊಟ್ಟಿರುವಂಥದ್ದು. ಎರಡು ಕವಿತೆಯಿಂದ ಯಾವುದಾದ್ರೂ ಒಂದು ಬರೆಯಿರಿ. ಆಮೇಲೆ ಒಂದು ಹೊರ ದೊಡ್ಡರಾಯರು, ಇದು ನಾಟಕದಿಂದ ಕೊಟ್ಟಿದ್ದಾರೆ. ಮನೆ ನಾಟಕ ನೋಡಿ, ಮನೆ ನಾಟಕವನ್ನು ಕೊಟ್ಟಿದ್ದಾರೆ. ಇದು ಅಥವಾ ಇದು ಒಂದು ಹೊಸಗನ್ನಡ, ಅದರಿಂದ ಹೊಸಗನ್ನಡ ಕವಿತೆಗಳನ್ನು ನೀವು ಸಾಧ್ಯವಾದಷ್ಟು ಹೊಸಗನ್ನಡ ಕವಿತೆ ಮತ್ತು ನಾಟಕ ಕಲೀಲೇಬೇಕಾಗ್ತದೆ. ಇದು ನೋಡಿ, ಇನ್ನು ಐದು ಮಾರ್ಕಿಗೆ ಕೊಡುವಂಥದ್ದು ಟಿಪ್ಪಣಿ ಬರೀಲಿಕ್ಕೆ. ಇದು ಪ್ರಶ್ನೋತ್ತರ ಅಲ್ಲ, ಒಂದು ಸಿ ಟಿಪ್ಪಣಿ, ಅದರ ಬಗ್ಗೆ ಸ್ವಲ್ಪ ವಿವರಣೆಯನ್ನು ಬರಿಬೇಕು. ಐದು ಮಾರ್ಕಿಗೆ ಕೊಟ್ಟಿರುವಂಥದ್ದು. ಹುತ್ತರಿಯ ಹಾಡನ್ನು ಕೇಳಿದ್ದಾರೆ, ಅಥವಾ ವರ್ಧಮಾನ, ವರ್ಧಮಾನ ಹುತ್ತರಿಯ ಹಾಡನ್ನು ಕೇಳಿದ್ದಾರೆ, ಹಾಗೆ ವರ್ಧಮಾನ ಹೊಸ ಕವಿತೆಯನ್ನು ಕೂಡ ಕೇಳಿದ್ದಾರೆ, ಅಥವಾ ಅದು ಅಥವಾ ಇದು. ಆಮೇಲೆ ಇದರಲ್ಲಿ ಒಂದು ಹೊಸಗನ್ನಡದ್ದು, ಇದು ನಾಟಕ ನೋಡಿ, ಕಿಟ್ಟಿಯ ಅಡ್ಡ ಹೆಸರಿನ ವಿಶೇಷತೆ, ಟಿಂಗರ ಬುಡ್ಡಣ್ಣ ನಾಟಕ. ಅದರಿಂದ ನಾಟಕದಲ್ಲಿ ಸಾಧಾರಣ ನೀವು ಯಾವುದು ಓದಬೇಕು ಅಂದರೆ ನಾಟಕದಲ್ಲಿ ನಾಟಕದಲ್ಲಿ ನೀವು ಓದಲೇಬೇಕಾಗಿರುವಂಥದ್ದು ಒಂದು ಟಿಂಗರ ಬುಡ್ಡಣ್ಣವನ್ನು ಓದಲೇಬೇಕು. ನೀವು ಟಿಂಗರ ಬುಡ್ಡಣ್ಣವನ್ನು ನಾಟಕ ಬಿಡಲೇಬಾರ್ದು. ಟಿಂಗರ ಬುಡ್ಡಣ್ಣ ನಾಟಕವನ್ನು ನಾನು ವಿಡಿಯೋವನ್ನು ಮಾಡಿದ್ದೇನೆ, ನೋಡಿಕೊಳ್ಳಿ ನೀವು. ನಾಟಕದಲ್ಲಿ ಟಿಂಗರ ಬುಡ್ಡಣ್ಣ ಆದಷ್ಟು ಹರಿಜನ್ವಾರ ನಾಟಕ, ತೆರೆಗಳು, ಮನೆ, ಟಿಂಗರ ಬುಡ್ಡಣ್ಣ, ಒಟ್ಟು ನಾಲ್ಕು ನಾಟಕಗಳಿದೆ. ಆ ನಾಲ್ಕು ನಾಟಕಗಳ ವಿಷಯ ಏನು ಅಂತ ನೋಡಿಕೊಳ್ಳಿ. ಅದಾದ ನಂತರ ನೀವು ಸರಿಯಾಗಿ ಸಮಯ ಇದ್ದರೆ ನಿಮಗೆ ಸರಿಯಾಗಿ ಓದ್ಕೊಳ್ಬೇಕಾದದ್ದು ಟಿಂಗರ ಬುಡ್ಡಣ್ಣ ಮತ್ತು ಮನೆ. ಈ ಎರಡು ನಾಟಕ ನೀವು ಸರಿಯಾಗಿ ಕಲೀಲೇಬೇಕು. ಹೆಚ್ಚಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂಥದ್ದು ಟಿಂಗರ ಬುಡ್ಡಣ್ಣ ಮತ್ತು ಮನೆ ಬಂದೇ ಬಂದಿದೆ. ನಂತರ ಹರಿಜನ್ವಾರ ಮತ್ತು ತೆರೆಗಳು ನಾಟಕವನ್ನು ಸ್ವಲ್ಪ ನೋಡಿಕೊಳ್ಳಿ. ನನ್ನ ಹಳೆಯ ವೀಡಿಯೋಸ್ನಲ್ಲಿ ನಾನು ಎಲ್ಲ ರೀತಿಯ ಎಲ್ಲ ನಾಟಕವನ್ನು ಕೂಡ ವಿವರಣೆಯನ್ನು, ಸಾರಾಂಶವನ್ನು ತಿಳಿಸಿದ್ದೇನೆ. ಹರಿಜನ್ವಾರ ಇರ್ಬೋದು, ತೆರೆಗಳು, ಮನೆ, ಟಿಂಗರ ಬುಡ್ಡಣ್ಣ.
ಅದರ ಅರ್ಥವನ್ನು, ಅದರ ವಿಷಯವನ್ನು ಸ್ವಲ್ಪ ತಿಳ್ಕೊಳ್ಳಿ. ಅದರಲ್ಲಿ ಬರುವಂತಹ ಪಾತ್ರಗಳನ್ನು ಸ್ವಲ್ಪ ತಿಳ್ಕೊಂಡ್ರೆ ಆಯಿತು. ಇಷ್ಟ ಆಯಿತಾ? ಇದಾದ ನಂತರ ನಮಗೆ ವಿಭಾಗ ಸಿಯಲ್ಲಿ ವಿಭಾಗ ಸಿಯಲ್ಲಿ ನೋಡಿದರೆ ಏನು ಬರುವಂಥದ್ದು? ಆಡಳಿತ ಕನ್ನಡ ಪ್ರಬಂಧಗಳನ್ನೆಲ್ಲ ಕೇಳಿದ್ದಾರೆ. ಪ್ರಬಂಧದಲ್ಲಿ ಕೂಡ ಅವರೇನು ಮಾಡ್ತಾರೆ ಅಂದರೆ, ಇದೆರಡು ಮೊದಲನೇದಲ್ಲಿ ಎರಡು ಪ್ರಬಂಧದಿಂದ ಕೇಳುವಂಥದ್ದು, ಇದೆರಡು ನಂತರ ಆಡಳಿತ ಕನ್ನಡದಲ್ಲಿ ಕೇಳುವಂಥದ್ದು. ನೀವು ಆಡಳಿತ ಕನ್ನಡ ಕನ್ನಡದಲ್ಲಿ ಓದಲೇಬೇಕಾದಂಥ ಒಂದು ಪ್ರಶ್ನೆ ಅಂದರೆ ಆಡಳಿತ ಕನ್ನಡ ಬೆಳೆದು ಬಂದ ರೀತಿ, ಬೆಳೆದು ಬಂದ ದಾರಿ ಮತ್ತು ಅದರ ಲಕ್ಷಣ ಇದೆ. ಅದನ್ನು ನೀವು ಓದಲೇಬೇಕಾಗ್ತದೆ. ಯಾಕಂದರೆ ತುಂಬ ಪ್ರಶ್ನೆ ಪತ್ರಿಕೆಗಳಲ್ಲಿ ಅದನ್ನು ಕೇಳಿಯೇ ಕೇಳುವಂಥ ಒಂದು ಪ್ರಶ್ನೆ ಅಂತ ಹೇಳ್ಬೋದು. ಹತ್ತು ಮಾರ್ಕಿಗೆ ಬಂದೇ ಬರ್ತದೆ. ಒಂದು ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ ಓದಲೇಬೇಕು. ಅಷ್ಟೇ ಅಲ್ಲದೆ ಆಡಳಿತದ ಭಾಷೆಯ ಸ್ವರೂಪ ಮತ್ತು ಲಕ್ಷಣವನ್ನು ಕೂಡ ನೀವು ಅದರಲ್ಲಿ ಓದಬೇಕು. ಅದಾದ ನಂತರ ಮತ್ತೊಂದು ನೀವು ಓದಬೇಕಾದಂಥದ್ದು ನಮೂನೆಯ ಅರ್ಜಿ ಅಥವಾ ಮಾದರಿಯ ಮಾದರಿಗಳು, ನಮೂನೆಯ ಮಾದರಿಗಳು, ಅರ್ಜಿ ಎಂದರೇನು, ಅರ್ಜಿಯ ನಮೂನೆಗಳು ಏನು ಅಂತ ಕೇಳ್ತಾರೆ. ಕೇಳಿಯೇ ಕೇಳುವಂತಹ ಒಂದು ಪ್ರಶ್ನೆ ಅಂದರೆ ಅದಾಗಿರ್ತದೆ. ಇನ್ನುಳಿದವುಗಳನ್ನು ನೀವು ನೋಡಿಕೊಂಡು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲೆಲ್ಲ ನೋಡಿಕೊಂಡು ಓದ್ಬೋದು. ಆದರೆ ಓದಲೇಬೇಕಾಗಿರುವಂಥದ್ದು ಅದೆರಡು ಓದಲೇಬೇಕು. ಅದಾದ ನಂತರ ನೀವು ಇಲ್ಲಿ ನೋಡಿದರೆ, ಪ್ರಬಂಧವನ್ನು ನೋಡಿದರೆ ಹೆಚ್ಚಾಗಿ ಬರುವಂತಹ ಒಂದು ಒಂದು ಮೈಸೂರು ರುಮಾಲು, ದಿವಾನಖಾನೆ ಅಂದ ಚಂದ, ಇದೆರಡೂ ಕೂಡ ಹಾಗೆ ತುಂಬಾ ಮುಖ್ಯ. ಹಾಗೆ ರುಚಿ ಅನ್ನು ಐದು ಮಾರ್ಕಿಗೂ ಕೂಡ ಕೇಳಿದ್ದಾರೆ. ಇಲ್ಲಿ ಕೂಡ ಹಾಗೆ ನೀವೇನು ಮಾಡಬೇಕು ಅಂದರೆ ಪ್ರತಿಯೊಂದು ಒಂದು ಪ್ರಬಂಧದ ವಿಷಯ ಏನು, ಅದರೊಳಗೆ ಅಡಗಿರುವಂತಹ ಕತೆ ಏನು, ಅದರೊಳಗೆ ಇರುವಂತಹ ಪಾತ್ರಗಳು ಅಥವಾ ವಿಷಯಗಳು ಏನು ಅಂತ ಸ್ವಲ್ಪ ನೀವು ನೋಡ್ಕೊಳ್ಬೇಕು. ಯಾಕಂದರೆ ನೀವು ಓದಿದ್ದೇ ಪ್ರಶ್ನೆ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಕೆಲವೊಮ್ಮೆ ಏನಾಗ್ತದೆ, ನೀವು ಓದಿರದ ಪ್ರಶ್ನೆಯನ್ನು ಕೂಡ ಅವರು ಕೊಡುವಂತಹ ಚಾನ್ಸ್ ಇದೆ ಅಲ್ವಾ. ಆವಾಗ ನಮಗೇನಾಗ್ತದೆ ಅಂದರೆ ಆ ಪರೀಕ್ಷೆಯ ಹಾಲಲ್ಲಿ ಟೆನ್ಷನ್ ಆಗಲಿಕ್ಕೆ ಆರಂಭ ಆಗ್ತದೆ. ನನಗೆ ಗೊತ್ತಿಲ್ಲ, ನಾನು ಕಲ್ತದ್ದು ಬರಲಿಲ್ಲ ಅಂತ ನಮಗೆ ಅನ್ನಿಸ್ತದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು ಪ್ರ ಪ್ರತಿಯೊಂದು ಪ್ರಬಂಧದ ಎಲ್ಲ ವಿಷಯನೂ ಓದಬೇಕು ಅಂತ ನಾನು ಹೇಳೋದಿಲ್ಲ, ಆ ವಿಷಯ ಏನು ಅಂತ ತಿಳ್ಕೊಳ್ಬೇಕು. ಆವಾಗ ನಿಮಗೆ ಪರೀಕ್ಷೆ ಹಾಲಲ್ಲಿ ಒಂದು ಸ್ವಲ್ಪ ನೆಮ್ಮದಿ, ಆ ನನಗೆ ಈ ವಿಷಯ ಸ್ವಲ್ಪ ಗೊತ್ತಿದೆ, ಏನಾದರೂ ಬರಿಬೋದು ಅಂತ ಹೇಳಿ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಬರಿತಾ ಹೋಗ್ಬೋದು. ಇವಾಗ ನೀವು ಉದಾಹರಣೆಗೆ ನಾನು ಹೇಳ್ತಾ ಇರುವಂಥದ್ದು ಮೈಸೂರು ರುಮಾಲು ಅಂತ ಹೇಳಿದ ಕೂಡಲೇ ನಾವು ಒಂದು ಪೇಟವನ್ನು ನಮ್ಮ ತಲೆಗೆ ಒಂದು ಮುಂಡಾಸನ್ನು ಯಾವ ರೀತಿ ಕಟ್ಬೋದು, ಅಲ್ಲಿ ಮೈಸೂರಿನ ಅಂದಚಂದವನ್ನು ವಿವರಿಸುವಂಥದ್ದು ಅದರಲ್ಲಿರುವಂಥದ್ದು. ಇನ್ನು ದಿವಾನಖಾನೆ ಅಂದ ಚಂದ ಅಂದರೆ ನಮ್ಮ ಚಾವಡಿ ಇದೆಯಲ್ಲ, ಚಾವಡಿ ಆ ಒಂದು ಮನೆ, ಕವಿಯ ಮನೆಯ ಅಂದಚಂದವನ್ನು ಹೊಗಳುವಂಥದ್ದು, ಮನೆಯ ದಿವಾನಖಾನೆಯ ಅಂದಚಂದವನ್ನು ಹೊಗಳುವಂಥದ್ದು, ಅವನ ಹೆಂಡತಿ ಅಂದರೆ ಲೇಖಕನ ಹೆಂಡತಿ ಯಾವ ರೀತಿ ಇಲ್ಲಿ ಮನೆಯನ್ನು ಸುಂದರವಾಗಿಡ್ತಾಳೆ, ಕೊನೆಗೆ ಅವಳಿಗೆ ಯಾವ ರೀತಿ ಎಲ್ಲರ ಮೇಲೆ ಕೋಪ ಬರ್ತದೆ, ಆ ವಿಷಯ ಎಲ್ಲ ಅದರೊಳಗೆ ಇದೆ. ನಿದ್ರಾಭ್ಯಾಸ, ನಿದ್ರಾಭ್ಯಾಸ ಇಲ್ಲಿ ಕವಿ ಹೇಳ್ತಾನೆ, ನಿದ್ರೆ ಹಗಲಿನಲ್ಲಿ ನಿದ್ರೆ ಮಾಡುವವರನ್ನು ಅವನು ಬೈತಾನೆ. ಹಗಲಿನಲ್ಲಿ ಯಾರು ನಿದ್ದೆ ಮಾಡ್ತಾರೆ ಅವನಿಗೆ ಅವರು ಜೋರು ಮಾಡ್ತಾನೆ. ಯಾರು ಆ ಹಗಲಿನಲ್ಲಿ ನಿದ್ದೆ ಮಾಡುವವರು, ನನಗೆ ನಿದ್ದೆ ಆ ಹಗಲಿನಲ್ಲಿ ಬರುವುದಿಲ್ಲ, ಅವರೆಷ್ಟು ಚಂದ ನಿದ್ದೆಯನ್ನು ಮಾಡ್ತಾರೆ, ಬೇಕಾದಾಗ ನಿದ್ದೆ ಮಾಡ್ತಾರೆ ಅಂತ ಅವನು ಹೇಳುವಂಥದ್ದು ನಿದ್ರಾಭ್ಯಾಸದಲ್ಲಿ ಕಾಣ್ಬೋದು. ಇನ್ನು ನಮ್ಮ ಮನೆಯ ದೀಪ ಮಗಳ ಬಗ್ಗೆ ಹೇಳುವಂಥದ್ದು. ಇಲ್ಲಿ ಲೇಖಕರ ಮಗಳನ್ನು ಅವರ ಮನೆಯ ದೀಪ ಅಂತ ಹೇಳಿ ವಿವರಿಸುವಂಥದ್ದು. ಇನ್ನು ನನ್ನ ಟೋಪಿ, ನನ್ನ ಟೋಪಿ ಅಂದರೆ ಇಲ್ಲಿ ಲೇಖಕರೇನು ಮಾಡ್ತಾರೆ ಅಂದರೆ ಟೋಪಿಯ ಬಗ್ಗೆ ವಿವರಿಸುವಂಥದ್ದು. ಅವರು ಅಮೇರಿಕಕ್ಕೆ ಹೋಗ್ತಾರೆ, ಅಲ್ಲಿ ಕೂಡ ಅವರ ಒಂದು ಟೋಪಿ ಒಂದು ಎಷ್ಟು ಒಂದು ಪ್ರಾಮುಖ್ಯತೆಯನ್ನು ಕೊಡ್ತದೆ ಅಂದರೆ ಅವರಿಗೆ ಅದೊಂದರಿಂದ ಹೆಸರು ಬರ್ತದೆ. ಅಲ್ಲಿ ಅಮೇರಿಕದಲ್ಲಿ ಕೂಡ ಒಂದು ನ್ಯೂಸ್ ಪೇಪರ್ನಲ್ಲಿ ಅದರ ಒಂದು ಟೋಪಿಯ ಬಗ್ಗೆ ವಿಶ್ಲೇಷಣೆ ಕೂಡ ಕೊಟ್ಟಿರ್ತಾರೆ. ಕಾಶ್ಮೀರದ ಕಲೆಯನ್ನು ಹೊಂದಿರುವಂಥ ಒಂದು ಟೋಪಿಯನ್ನು ಹಾಕ್ಕೊಂಡು ಅವರು ಅಮೇರಿಕಕ್ಕೆ ಹೋಗುವಂಥದ್ದು ವಿದ್ಯಾಭ್ಯಾಸಕ್ಕೋಸ್ಕರ, ಆ ವಿಷಯ ಇದರಲ್ಲಿ ಬರುವಂಥದ್ದು. ಇನ್ನು ರುಚಿ, ಸುನಂದ ಬೆಳಗಾಂವ್ಕರ್ ಅವರೆಂತ ಹೇಳಿದ್ದಾರೆ, ಅವರ ಊರಿನ ಶೈಲಿ, ಅವರ ಊರಿನ ಶೈಲಿನ ಊಟದ ಬಗ್ಗೆ ಹೇಳ್ತಾ ಅಲ್ಲಿನ ಜನರು ಯಾವ ರೀತಿ ಇದ್ದಾರೆ, ಅವರು ಖಡಕ್ ಆಗಿದ್ದಾರೆ, ಹಾಗೆ ಅವರು ಪ್ರೀತಿಯನ್ನು ತೋರಿಸ್ತಾರೆ. ಈ ರೀತಿಯಾಗಿ ತಮ್ಮ ರುಚಿಯ ಬಗ್ಗೆ ಹೇಳ್ತಾ ಯಾವ ರೀತಿ ಒಂದು ಅವರ ಊರಿನ ಊಟದ ಬಗ್ಗೆ, ಅವರ ಊರಿನ ಆಹಾರದ ಬಗ್ಗೆ ರುಚಿಯನ್ನು ತಿಳಿಸುತ್ತಾ ಅಲ್ಲಿನ ಅವರ ಊರಿನ ಜನರ ಬಗ್ಗೆ ಕೂಡ ಅವರು ಹೇಳುವಂಥದ್ದು ಕಾಣ್ಬೋದು. ಈ ರೀತಿಯಾಗಿ ಎಲ್ಲ ಪ್ರಬಂಧದ ವಿಷಯ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಇಡಿ, ಯಾಕಂದರೆ ಯಾವುದು ಬಂದರೂ ಕೂಡ ನಮಗೆ ಅದನ್ನು ಚೆನ್ನಾಗಿ ವಿವರಿಸಲಿಕ್ಕೆ ಸಾಧ್ಯ ಆಗಬೇಕು. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು. ನೀವು ಕೇವಲ ಒಂದು ಎರಡು ಓದ್ತೀರಿ, ಅದು ಬರಲಿಲ್ಲ ಅಂತಾದರೆ ನೆಕ್ಸ್ಟ್ ಇದ್ದು ಅದಕ್ಕೆ ಅದರ ವಿಷಯ ಏನು ಅಂತವೇ ನಮಗೆ ಗೊತ್ತಿಲ್ಲದ್ರೆ ನಾವು ಹೇಗೆ ಬರೆಯುವುದು ಅಲ್ವಾ? ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು. ಇನ್ನು ಆಡಳಿತ ಭಾಷೆ ಕನ್ನಡದಲ್ಲಿ ಬರೆದು ಬೆಳೆದು ಬಂದ ದಾರಿ, ಅದರ ಲಕ್ಷಣವನ್ನು ಕಲೀಲೇಬೇಕು. ನಂತರ ಬರುವಂಥದ್ದು ಐದು ಮಾರ್ಕಿಗೆ ನಮ್ಮ ಮನೆಯ ದೀಪ ಅಥವಾ ಸುನಂದ ಬೆಳಗಾಂವ್ಕರ್. ಸುನಂದ ಬೆಳಗಾಂವ್ಕರ್ ಅಂತ ಕೇಳಿದ ಕೂಡಲೇ ರುಚಿಯ ಬಗ್ಗೆ ಬರಿಬೇಕು ನಾವು. ಒಂದು ರುಚಿಯ ಬಗ್ಗೆ ಬರಿಬೋದು, ಇಲ್ಲ ನಮ್ಮ ಮನೆಯ ದೀಪದ ಬಗ್ಗೆ. ಇದು ಪುನಃ ಅವರು ಆಡಳಿತ ಭಾಷೆಯಿಂದ ಕೊಟ್ಟಿದ್ದಾರೆ. ಲೇಖನ ಚಿಹ್ನೆಗಳು ಮತ್ತು ಕನ್ನಡ ಮತ್ತು ಮಾಹಿತಿ ತಂತ್ರಜ್ಞಾನಗಳು, ಅವುಗಳನ್ನು ಏನು ಅಂದರೆ ನೀವು ಸ್ವಲ್ಪ ನೋಡ್ಕೊಳ್ಳಿ. ಅಂದರೆ ಲೇಖನ ಚಿಹ್ನೆಗಳನ್ನೆಲ್ಲ ಹಾಕ್ತಾರಲ್ಲ, ಅಂದರೆ ಈಗ ಒಂದು ಕವಿತೆ, ಕವನ, ಕಥೆ ಎಲ್ಲ ಬರೆಯುವವರಿಗೆ ಗೊತ್ತಿರ್ತದೆ ಯಾವ ರೀತಿ ಒಂದು ಲೇಖನ ಚಿಹ್ನೆಗಳನ್ನೆಲ್ಲ ಹಾಕುವಂಥದ್ದು ಅಂತ. ಲೇಖನ ಚಿಹ್ನೆಗಳನ್ನು ಹಾಕುವುದರ ಬಗ್ಗೆ ಓದ್ಕೊಳ್ಳಿ. ಅದು ಒಂದು ಕ ಆಡಳಿತ ಭಾಷೆಯಾಗಿ ಕನ್ನಡ ನಡೆದು ಬಂದ ದಾರಿಯನ್ನು ಓದಲೇಬೇಕು. ಅದಾದ ನಂತರ ಆಡಳಿತ ಭಾಷೆ ಅದರ ಸ್ವರೂಪದ ಲಕ್ಷಣಗಳನ್ನು ಕೂಡ ಓದ್ಕೊಳ್ಳಿ. ಲಕ್ಷಣಗಳಿದೆ ನೋಡಿ, ಇಲ್ಲಿ ಅವರು ಪಾಯಿಂಟ್ ಸಮೇತ ಕೊಟ್ಟಿದ್ದಾರೆ, ಅದನ್ನು ಓದ್ಕೊಳ್ಳಿ. ಅದಾದ ನಂತರ ನೋಡಿ, ಇದೊಂದು ಓದಬೇಕು. ಔಪಚಾರಿಕ ಪತ್ರವನ್ನು ತಿಳಿಸಿ ಅಥವಾ ಸರಕಾರಿ ಪತ್ರವನ್ನು ವಿವರಿಸಿ ಅಂತ. ಅದೇನು ಅಂತ ನಾವು ವಿವರಣೆಯನ್ನು ಬರಿಬೇಕು. ಅದಕ್ಕೆ ಈ ರೀತಿಯಾದ ಒಂದು ಅಂಗಗಳನ್ನು, ಅದರ ಸ್ವರೂಪ ಲಕ್ಷಣಗಳು, ಔಪಚಾರಿಕ ಪತ್ರಗಳ ಲಕ್ಷಣಗಳು ಅಥವಾ ಸರಕಾರಿ ಪತ್ರದ ಲಕ್ಷಣಗಳು ಅಂತ ಹೇಳಿದಾಗ ನಾವು ಇದನ್ನೆಲ್ಲ ಬರಿಬೇಕಾಗ್ತದೆ. ಇದಾದ ನಂತರ ಸುತ್ತೋಲೆಯ ಬಗ್ಗೆ ಒಂದು ಒಮ್ಮೆ ಕೇಳಿದ್ದಾರೆ ಐದು ಮಾರ್ಕಿಗೆ. ಸುತ್ತೋಲೆಯ ಬಗ್ಗೆ, ಅದರ ಸುತ್ತೋಲೆಯ ಸ್ವರೂಪ ಲಕ್ಷಣವನ್ನು ಬರೀರಿ ಅಂತ. ತುಂಬ ಸುಲಭ ಇದೆ, ಒಮ್ಮೆ ಓದ್ಕೊಂಡು ಹೋಗಿ, ಆವಾಗ ಅದರೊಳಗೆ ಏನೆಲ್ಲ ವಿಷಯ ಇದೆ ಅಂತ ನಿಮಗೆ ನೆನಪಲ್ಲಿ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಈ ರೀತಿಯಾಗಿ ಕನ್ನಡದಲ್ಲಿ ನೀವು ಎರಡು ಕೂಡ ಎರಡು ಪುಸ್ತಕ ಕೂಡ ಇಂಪಾರ್ಟೆಂಟ್ ಆಗಿದೆ. ಎರಡು ಪುಸ್ತಕವನ್ನು ಕೂಡ ಓದ್ಕೊಳ್ಳು ಓದ್ಕೊಳ್ಬೇಕು. ಒಂದು ಪುಸ್ತಕವನ್ನು ಮಾತ್ರ ಓದ್ತೇನೆ, ಒಂದನ್ನು ಸ್ಕಿಪ್ ಮಾಡ್ತೇನೆ, ಆಪ್ಷನ್ ಇದೆಯಲ್ಲ, ನಮಗೆ ಚಾಯ್ಸ್ ಇದೆಯಲ್ಲ ಅಂತ ನೀವು ಅಂದ್ಕೊಂಡ್ರೆ ಅದು ತಪ್ಪಾಗ್ತದೆ. ಇದರಿಂದಾಗಿ ನಾವು ಅಂಕವನ್ನು ಕಳ್ಕೊಳ್ಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು, ಎರಡು ಪುಸ್ತಕದಿಂದಲೂ ಕೂಡ ಕೆಲವೊಂದನ್ನು ಆಯ್ಕೆ ಮಾಡಿಕೊಂಡು ಓದ್ಕೊಳ್ಳಿ. ಕೆಲವೊಂದನ್ನು ವಿಷಯ ಸ್ವಲ್ಪ ಸ್ವಲ್ಪ ಎಲ್ಲದರ ಬಗ್ಗೆ ಕೂಡ ವಿಷಯವನ್ನು ತಿಳ್ಕೊಳ್ಳಿ, ಅದರ ಬಗ್ಗೆ ವಿಷಯವನ್ನು ಪಾಯಿಂಟ್ಸ್ ಅಥವಾ ವಿಷಯವನ್ನು ಬರೆದಿಟ್ಕೊಳ್ಳಿ. ಇದರಿಂದಾಗಿ ಪರೀಕ್ಷೆಯ ಸಮಯದಲ್ಲಿ ನಿಮಗೆ ಓದಲಿಕ್ಕೆ ನೋಡಲಿಕ್ಕೆ ಸುಲಭ ಆಗ್ತದೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡಿ ತುಂಬಾ ಮುಖ್ಯವಾಗಿರುವಂಥದ್ದನ್ನು ಮೊದಲಿಗೆ ಓದಿ ಮುಗಿಸಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.